ఇదిలా ನಮ್ಮ ಯಾವುದೇ ಜನದಲ್ಲಿ ಇವತ್ತಿವತ್ತೇಹಲ್ ಮನೆ ಆಗಿರೋನು ನಾಳೆ ಇನ್ನೊಬ್ರು ಮನೆ ಐತೆ ನಮ್ಗೆ ಯಾವುದು ಜಾತಿ ಇಲ್ಲ ಯಾವುದು ಧರ್ಮ ಇಲ್ಲ ನಮ್ಗೆಲ್ಲವೂ ಒಂದೇ ಧರ್ಮ ಇದೆ ಅದು ಭಾರತೀಯ ಅದು ಹಿಂದೂ ಅದು ಭಾರತೀಯ ಅಂತಕ್ಕಂಥ ಮಾತು ನಾವೆಲ್ಲ ನೆನ್ಪಿಡ್ಬೇಕಾಗಿದೆ ಈ ಘಟನೆಯನ್ನ ಮರು ಕಲಿಸಿದಂತೆ ಇವತ್ತಲ್ಲಗೆ ಇಲ್ಲೂ ನೆಡ್ಲಾರದಂತೆ ನಾವೆಲ್ಲ ಹಿಂದೂ ಬಾಂಧವ ನಮ್ಮೆಲ್ಲ ಯುವ ಬಾಂಧವ್ರಿಗೆ ಜಾಗೃತಿಯನ್ನು ಆಗೋದ್ರ ಮೂಲಕ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಅವರು ಎಲ್ಲಕ್ಕಿಂತ ಕಠಿಣ ಕಠಿಣ ಶಿಕ್ಷಣ ಆಗ್ಬೇಕಾಗಿದೆ ಅವ್ರ ಜೊತೆ ಎಷ್ಟು ಜನ ಸೇರ್ಕೊಂಡವರು ಅವ್ರು ಎಲ್ಲಿಗೂ ಹೊರಗೆ ಇಡಬೇಕಾಗಿದೆ ಸಾಧ್ಯವಾದ ನಾನು ಸಿಐ ತನಿಖೆ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ನಾನು ಒಂದ್ ಇಬ್ಬರು ಮುಗರಿಗೆ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲೇಬೇಕು ನಿನ್ನೆ ಸುಮ್ನೆ ಸಂಜೆ ಕೊಡುವ ಸಂದರ್ಭದಲ್ಲಿ ಶಶಿ ಜೊತೆ ಮಾತಾಡುವಾಗ ಅದೇ ಕಥೆ ನಡೀತಾ ಇರ್ತಾರೆ ಒಬ್ಬ ತಂದೆ ಸಾಯಿ ಬಾಬು ತಂದೆ ಬಂದು ಬಹಳ ದೊಡ್ಡ ಉದ್ಯಮಿಗಳಾಗಿದ್ದಾರೆ ನಾನು ಯಾರ ಹೆಸರು ಹೇಳಕ್ ಹೋಗಲ್ಲ ಶಶಿ ಎದುರು ನಿಂತು ನಿನ್ ಸಣ್ಣ ರೀತಿ ಕೈ ಜೋಡಿಸಿ ಅಂತಕ್ಕೊಂಡು ಕಣ್ಣೀರು ತೆಗಿತಾ ಶಶಿ ತಕ್ಷಣ ಜಲದೇವರನ್ನ ನಮ್ಮನ್ನ ಎಲ್ಲ ಸಂಪರ್ಕಿಸಿ ಒಂದು ಎಂಟು ಜನ ಕೂಡಿ ಇದು ತಡೋದು ಮಾಡಬಾರದು ನಾಳೆನೇ ಶುರು ಮಾಡುದು ಮಾಡಿದೀವಿ ಇದು ಈಟಿಗೆ ನಿಲ್ಲಲ್ಲ ಬಂಧುಗಳು ಇದು ನಿಲ್ಲಲು ಬಾರದು ಈಗಾಗಲೇ ನಮ್ಮ ಬೀದರ್ ಅನೇಕ ಗಣ್ಯ ವ್ಯಕ್ತಿಗಳು ಹೇಳಿ ಪ್ರೆಸ್ಪೆಟ್ ಅನ್ನು ಮಾಡ್ತಾ ಇದ್ದಾರೆ ಅವರು ಕೂಡ ಒಂದು ನಿರ್ಧಾರವನ್ನು ಮಾಡಬೇಕಾಗಿದೆ ಇದು ಬರೀ ಸಾಂಕೇತಿಕ ಪ್ರತಿಭಟನೆ ಇದೆ ಈ ಪ್ರತಿ ಇಟ್ಟಿಗೆ ಬಿಡ್ಲಾದನೆ ನಾಳೆ ಬೀದರ್ ಬಂದ್ ಮಾಡೋಣ ಸಾಧ್ಯ ಕರ್ನಾಟಕ ಬಂದ್ ಮಾಡೋದ್ರ ಮೂಲಕ ನಮ್ಮ ತಮಾಕನ್ನ ತೋರಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಮತ್ತೆ ಮಾತುಗಳನ್ನ ಮುಂದುವರಿಸಲಾರದೆ ಧನ್ಯವಾದಗಳು ಬೋಯಿದಿಂದ ಬಾರ ದೊಡ್ಡ ರಣ ಭಾವ ಇದೆ ಜೊತೆ ಇಕ್ಕೆಗಳ ಕಡಬೇಕು ಈ ರಾಜ್ಯದ ಮುಖ್ಯಮಂತ್ರಿ ಮಟ್ಟಕ್ಕೆ ಹಾಗುರವಾಗಿ ಬಂದ್ರೆ ಏ ವೈಯಕ್ತಿಕ ವಿಷಯ ಬಿಡ್ರಿ ಅಂತ ಹೇಳ್ತಾರೆ ಅವರ ನಂತರ ಅರಿಬರ ಆಸ್ತಿ ಹಂಚಿಕೊಳ್ಳೋ ವಿಷಯ ಇದಲ್ಲ ಜಗಳ ಬದಿತಾರೆ ಇವರಿಬ್ಬರಳು ಅಥವಾ ಯಾವುದು ಇಲ್ಲ ಆಸ್ತಿಗೋಸ್ಕರ ಯಾವ್ದೋ ಯಾವುದು ವಿಜೇಷಗೋಸ್ಕರ ಜಗಳ ಆಡಿತ್ತ ಅವರು ಹಾಗೆ ಸಂಬಂಧಗಳಕ್ತಾರೆ ಇಂತ ಪ್ರಶ್ನೆನ ಇದೀ ಸಮಾಜ ಎತ್ತಬೇಕಾಗಿದೆ ಇವತ್ತು ಇವತ್ತಲ್ಲ ಎಲ್ಲ ಯೋಜನೆ ಮಾಡಬೇಕಾಗಿದೆ ಇವತ್ತು ಅವರು ತಂದೆ ಮಾತಾಡ್ತಾ ಇದ್ದಾರೆ ನಾನೊಬ್ಬ ಕಾಂಗ್ರೆಸಿನ ನಂಬರ್ ಇದ್ದೀನಿ ದಯವಿಟ್ಟು ನನ್ನ ಮನೆಯ ನನ್ನ ಮನೆಯ ನನ್ನ ಮಗಳ ಮರ್ಯಾದೆ ಹೊರಗೆ ತರ್ಬಾರ್ದು ಅಂತಕ್ಕಂತ ಆ ನೋವಿನ ಮಾತಾಡ್ಬೇಕಾಗಿದ್ರೆ ಯಾವ ಫೈಜ್ ತಂದೆ ಕೂಡ ಹೇಳ್ತಾ ಇದ್ದಾರೆ ನನ್ನ ಮಗನಿಗೆ ಎಂತ ಶಿಕ್ಷೆ ಕೊಟ್ಟರು ಕೊಡ್ಲಿ ಅವ್ರು ತಪ್ಪಾ ಇದ್ದಾನೆ ಅಂತೇಳಿ ಯಾವಾಗ ಸ್ವತಃ ಅವ್ರ ಅಪ್ಪ ತಪ್ಪು ಅಂತ ಹೇಳಿದ ನಂತರ ಈ ಸರ್ಕಾರದ ಮುಖ್ಯಮಂತ್ರಿಗಳು ಮನೆ ಗೃಹ ಮಂತ್ರಿಗಳು ಉಳಿದಂತ ಪಿಂಜಿ ಇವರೆಲ್ಲ ಸಚಿವರು ಮಾತಾಡ್ತಾರೆ ಇವತ್ತು ಇವತ್ತು ಅವ್ರ ಮನೆಯಲ್ಲಿ ಘಟನೆಯನ್ನ ಒಂದೊಳ್ಳೆ ಸಂದಿತೆಯಾದ್ರೆ ಆದ್ರೆ ಬಂಧುಗಳೇ ನಾವು ನೆನ್ಪಿಡ್ಬೇಕು ಇವತ್ತಿಗೂ ಪೂಜೆ ಹಾಡ್ಬೋದು ನಮ್ಮ ನೆನ್ಪಿಟ್ಟು ಎಷ್ಟೋ ಜನ ಗೊತ್ತಾಗ್ತಾ ಅದಕ್ಕೆ ನಾವು ಇಕಟ್ಟೆ ಸುಮ್ಮನೆ ಇವತ್ತು ಅನೇಕ ಹೋಟೆಲ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಇವತ್ತು ನಾವು ಸಹ ಹೇಳ್ಬೇಕಾಗಿದೆ ಇವತ್ತು ನಿಮ್ಮೆಲ್ಲ ಅಕ್ಕ ತಂಗಿರಿ ಇವತ್ತು ನೀವು ಸಹ ಹೇಳ್ಬಿಡಿ ಯಾಕಂದ್ರೆ ಅದೇನೋ ಸಣ್ಣ ವಯಸ್ಸಲ್ಲಿ ತಪ್ಪುಗಳಿಗೆ ಇವರು ಮುಂದಾಗ್ತಾ ಇದ್ದಿರ್ಬೇಕು ಆದ್ರೆ ಒಂದ್ಸಲ ಎಲ್ಲ ವಾರ್ ಮಾಡ್ಕೊಡಿ ಈ ತರ ಸಹಾಯ ಅಂತ ಯಾರೇ ಬೌಳಿ ಮಕ್ಕಳುಗಳಿಗೆ ಕಾಣಿದ್ದೆ ಆದ್ರೆ ನಡೂರು ರೋಡ್ ಅಲ್ಲಿ ಇವ್ರಿಗೂ ಅಚ್ಚು ಹುಡುಕಬೇಕಾಗಿದೆ ಬಂಧುಗಳೇ ಈ ಎಲ್ಲ ನಾವ್ ಯಾರು ಸಾಮಾನ್ಯ ಇಲ್ಲ ಇಂತ ಹದಿನಾರು ಫೈಸನ್ನ ನೋಡಿ ಗಲ್ಲಿಗೇರಿಸುವಂತ ಚಲಾಗ್ತದೆ ನಾವೆಲ್ಲ ಯುವಕರಲ್ಲಿ ಇದೆ ಆದ್ರೆ ನಾವೆಲ್ಲ ಒಂದು ಇವತ್ತಿಗೂ ಯೋಚನೆ ಮಾಡ್ತಾ ಇದೀವಿ ಶಾಂತ ರೀತಿಯನ್ನು ಇವತ್ತು ಕಾಯ್ತಾ ಇದೀವಿ ಒಂದ್ ವೇಳೆ ಇದು ದೇಹ ಬಿಟ್ಟು ಬೇರೆ ಒಂದ್ ಯಾವ್ದೋ ಪರಿವಾರದಲ್ಲಿ ಆಗಿದೆ ಹೇಳಿ ಇವತ್ತು ಕರ್ನಾಟಕ ಹೊತ್ತು ಊರಿಗೆ ಹಿಂದೆ ಬಂದುಗಳ ಎಷ್ಟಂತ ಸಮಯ ನಾವೆಲ್ಲ ಹೇಳ್ರಿ ಎಷ್ಟು ಘಟನೆಗಳಿಗೆ ನಾವು ನೋಡ್ತಾ ಇಲ್ಲ ನಾವು ಒಂದು ಕಪ್ಪಗಳನ್ನ ಮಾಡ್ತಾ ಇದೀವಿ ಇದು ಇನ್ನು ಆಗಿದೆ ಕರ್ನಾಟಕದಲ್ಲಾಗಿದೆ ಎಲ್ಲೋ ಹುಬ್ಬಳ್ಳಿಯಲ್ಲಾಗಿದೆ ಇನ್ನೆಲ್ಲ ಗುಲ್ಬರ್ಗಲ್ಲಾಗುತ್ತೆ ನಮ್ಮೂರ ಆಗಿಲ್ಲ ಅಂತಕ್ಕಂಥ ಖುಷಿ ನೋವು ಬಹು ಬೇಗ ಬರ್ತದೆ ಇಲ್ಲಿ ಬಹಳ ಸಲ ಬಂದ ಹೋಗಿದೆ ಎಷ್ಟೊಂದು ಯುವಕರಿಗೆ ಗೊತ್ತಿದೆ ನಾನು ನಿನ್ನೆ ಶಶಿ ಇದ್ದಾಗ ಒಬ್ಬ ತಂದೆ ಬಂದು ಕಣ್ಣೀರು ಹದಿ ಇದ್ದಾರೆ ನನ್ನ ಮಗಳಿಗೆ ಒತ್ತಾಯದಿಂದ ಈ ತರ ಫೋರ್ಸ್ ಅನ್ನ ಇದೇ ದಯವಿಟ್ಟು ಎಲ್ಲ ನಿಮ್ ಜೊತೆ ಇವತ್ತಂತ ಮಕ್ಕಳ ಯಾರಿಗೋಸ್ಕರ ಯಾವುದೇ ತಪ್ಪಿಲ್ಲ ನನಗೆ ಗೊತ್ತ ಒಂದರೆ ಒಂದ್ಸಲ ಮಾಡಿ ಕಂಡು ಮುಚ್ಚಿ ಒಂದ್ಸಲ ಯೋಚನೆ pentaba dushtermenda yoq yes. qatta keragidala ಬಂಧುಗಳೇ ಆ ಹುತಾತ್ಮಗಂತ ಆ ಸಹೋದರಿಯ ಮನಸ್ಸು ಯಾವ ತರಾಂತಿ ಕೋರ್ಸ್ ಯೋಚನೆಯನ್ನು ಮಾಡಬೇಕಾಗಿದೆ ಯಾವುದೇ ತಪ್ಪನ್ನು ಮಾಡಲಾರಂತ ಸಹೋದರಿ ಇವತ್ತು ಒಂಬತ್ತು ಬಾರಿ ಚಾವುಕ್ಯದೊಳಗೆ ಚುಚ್ಚಿ ಚುಚ್ಚಿ ಸಾಯಿಸರ್ ಮೇಲೆ ಒಂದ್ಸಲ ನಾನು ನಡೆಯುತ್ತೆ ತನ್ನ ಮನೆ ಹೆಣ್ಮಗಳು ನಂಗೆ ಸುತ್ತ